ನಮಸ್ಕಾರ ಎಲ್ರಿಗೂ. ಇವತ್ತು ಬೆಳಗಿನ ಬ್ರೇಕ್ಫಾಸ್ಟಿಗೆ ನಾನು ಕಡಲೆ ಹಿಟ್ಟಿನ ದೋಸೆ ಮಾಡಿದ್ದೀನಿ. ಏನೂ ರೆಡಿ ಮಾಡಿರಲಿಲ್ಲ, ಏನಪ್ಪ ಮಾಡೋದು ಮಾಡೋದು ಆಲೋಚನೆ ಮಾಡ್ತಾಯಿದ್ದೆ. ಇದು ನಾನು ತುಂಬ ಯೂಟ್ಯೂಬಲ್ಲೂ ನೋಡಿದ್ದೆ, ಹಾಗೆ ನನ್ನದೇ ರೀತಿಯಲ್ಲಿ ನಾನು ಟ್ರೈ ಮಾಡಿದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಇದು ಚಟ್ನಿ ಜೊತೆನೂ ತಿನ್ನಬಹುದು ಅಥವಾ ಚಟ್ನಿ ಪುಡಿ ಹಾಕ್ಕೊಂಡು ನಾನು ರೆಡಿ ಮಾಡಿದ್ದೀನಿ. ಈಗ ಈರುಳ್ಳಿ, ಕ್ಯಾರೆಟ್ ತುರಿ, ಹಸಿಮೆಣಸು, ಕೊತ್ತಂಬರಿ ಸೊಪ್ಪು, ಟೊಮ್ಯಾಟೊ ಎಲ್ಲ ನೀಟಾಗಿ ಕತ್ತರಿಸಿ ಇಟ್ಕೊಂಡಿದ್ದೆ. ಈಗ ಅದನ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಕಪ್ ಕಡಲೆ ಹಿಟ್ಟು ಇಟ್ಕೊಂಡಿದ್ದೀನಿ. ಸಣ್ಣ ಕಪ್ಪಲ್ಲಿ ಒಂದು ಕಪ್ ಮಾಡಿದ್ದೀನಿ. ನಂದು ಟೋಟಲಾಗಿ ನಾಲ್ಕು ದೋಸೆ ಆಗಿದೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಅಂದಾಜು ಅರ್ಧ ಕಪ್ ನೀರಷ್ಟೇ ಸಾಕಾಯಿತು, ಮತ್ತೆ ಆ್ಯಡ್ ಮಾಡಿಲ್ಲ ಪುನಃ. ನಮ್ಮದು ದೋಸೆ ಹಿಟ್ಟು ರೆಡಿ ಆಯಿತು. ಈಗ ಇದನ್ನು ಮುಚ್ಚಿ ಅರ್ಧ ಗಂಟೆ ಇಡ್ತಾ ಇದ್ದೀನಿ. ಈಗ ದೋಸೆ ಕಾವಲಿಗೆ ಸ್ವಲ್ಪ ಎಣ್ಣೆ ಹಚ್ಕೊಳ್ತಾ ಇದ್ದೀನಿ. ನೋಡಿ, ನಾನು ತೆಂಗಿನಕಾಯಿ ಜುಟ್ಟು ಯೂಸ್ ಮಾಡ್ತಾ ಇದ್ದೀನಿ. ಚೆನ್ನಾಗಿ ಕಾದ ನಂತರ ಈಗ ಈ ದೋಸೆ ಹಿಟ್ಟನ್ನು ದಪ್ಪ ದಪ್ಪವಾಗಿ ಕಾವಲಿಗೆ ಹಾಕ್ಕೊಳ್ಬೇಕು. ತುಂಬ ತೆಳ್ಳಗೆ ಫಸ್ಟ್ ಟೈಮ್ ಮಾಡೋಕ್ಕೆ ಹೋಗಬೇಡಿ, ಹೇಗೆ ಏಳುತ್ತೆ ಏನು ಅಂತ ಗೊತ್ತಾಗಲ್ಲ. ಅದಕ್ಕೆ ಒಂದು ದೋಸೆ ಮಾಡ್ಕೊಂಡ್ಬಿಟ್ರೆ ನಮಗೊಂದು ಐಡಿಯಾ ಬರುತ್ತೆ ಹೆಂಗೆ ಹಾಕಬಹುದು ಅಂತ. ನೀವು ಬೇಕಿದ್ರೆ ಇದಕ್ಕೊಂದು ಮುಷ್ಟಿ ರವೆನೂ ಆ್ಯಡ್ ಮಾಡ್ಕೊಳ್ಬೋದು, ಚೆನ್ನಾಗಾಗತ್ತೆ. ಸಕ್ಕರೆ ಬೇಕಿದ್ರೆ ಸಕ್ಕರೆನೂ ಆ್ಯಡ್ ಮಾಡ್ಕೊಳ್ಬೋದು. ನಾನು ಏನೂ ಆ್ಯಡ್ ಮಾಡಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಎಪ್ಸಕ್ಕೆ ಬರ್ತಾಯಿದೆ ಅಂತ. ಈಗ ನಮ್ಮದು ಫಸ್ಟ್ ದೋಸೆ ರೆಡಿ ಆಯಿತು. ಈಗ ಸೆಕೆಂಡ್ ದೋಸೆಗೂ ಮಧ್ಯ ಸ್ವಲ್ಪ ಎಣ್ಣೆ ಹಚ್ಕೊಂಡು ಸ್ವಲ್ಪ ತೆಳ್ಳಗೆ ಹಾಕ್ಕೊಳ್ತಾ ಇದ್ದೀನಿ ಇವಾಗ. ಇದು ಕೂಡ ಅಷ್ಟೇ ಚೆನ್ನಾಗಿ ಎಪ್ಸಕ್ಕೆ ಬಂತು. ಈಗ ನಾವು ಫಸ್ಟ್ ತೆಗೆದಿಟ್ಟ ದೋಸೆನ ರೆಡಿ ಮಾಡೋಣ. ಫಸ್ಟ್ ಒಂದು ಸ್ವಲ್ಪ ತುಪ್ಪ ಸವರ್ಕೊಳ್ತಾ ಇದ್ದೀನಿ. ಇದ್ರ ಮೇಲೆ ಈಗ ಚಟ್ನಿ ಪುಡಿ ಉದುರಿಸ್ಕೊಳ್ತಾ ಇದ್ದೀನಿ. ನಾನು ಚಟ್ನಿ ಏನು ಮಾಡಿಲ್ಲ ಇವತ್ತು, ಮಕ್ಕಳಿಗೂ ಹಾಗೆ ತಿನ್ನೋಕ್ಕೆ ಇಷ್ಟ ಆಯಿತು, ಹಾಗೆಯೇ ತುಂಬಾ ಇಷ್ಟಪಟ್ಟರು ಕೂಡ. ನೀವು ಕೂಡ ಮನೇಲಿ ಖಂಡಿತ ಟ್ರೈ ಮಾಡ್ಬೋದು. ಫಟಾಫಟ್ ದೋಸೆ ರೆಡಿ ಆಗುತ್ತೆ.